ಈ ಒಂದು ಕಾರ್ಯಕ್ರಮಕ್ಕೆ ಬಂಧುಗಳೇ, ಪ್ರಧಾನಮಂತ್ರಿ ಭಾಷಣ ಮಾಡೋರು ಏನ್ ಭಾಷಣ ಮಾಡೋರು? ಅಚ್ಚೆ ದಿನ ಆಯೆಂಗೆ, ಮೈ ದೇಶ ಕಾ ಅಚ್ಚಾ ಕರೂಂಗಾ, ಮೈ ದೇಶ ಕಿ ಭಲಾಯಿ ಕರೂಂಗಾ ಅಂತ ಹೇಳ್ಬಿಟ್ಟು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಭಾಷಣ ಮಾಡಿ ಇವತ್ತು ತಮಗೆಲ್ಲ ಈಗತ್ತು ಜನಗಳಿಗೆ ಈಗ ಗೊತ್ತಾಗ್ತದೆ. ಎರಡ್ ಸಾವಿರದ ಹದಿನಾಲ್ಕಲ್ಲಿ ಹತ್ತು ವರ್ಷದಲ್ಲಿ ಜನಗಳಿಗೆ ಈಗ ಬರ್ತಾ ಇದೆ. ಜನ ಏನ್ ಬಯಸ್ತಾರೆ ಅಂದ್ರೆ, ನಮ್ಗೆ ನಿಮ್ ಒಳ್ಳೆ ದಿನ ಬೇಡ, ನಮ್ ಮನಮೋಹನ್ ಸಿಂಗ್ ಇದ್ದಿದ್ದು ಕಾಂಗ್ರೆಸ್ ಪಕ್ಷ ಇದ್ದಿದ್ದು ಹಳೆ ದಿನ ವಾಪಸ್ ಕೊಡಿ ಅಂತ ಜನ ಬಯಸ್ತಾ ಇದ್ದಾರೆ. ಎಲ್ಲ ಪೊಲೀಸ್ ಇರೋ ಒಂದ್ ನಿಮಿಷ ಹೇಳಕ್ ಬರ್ರಿ, ಅವ್ರ ಬಗ್ಗೆ ಗೊತ್ತಿದೆ, ಹೇಳಪ್ಪ ನಾನು ಕರಿತೀನಿ. ಏ ಇವರು ದೊರೆ ಸ್ವಾಮಿ ದೊರೆ ರಾಜ್ करके भैया ये बख्शी गार्डन में रहता है, इसका ब्लडी कांग्रेस है, ब्लडी कांग्रेस है। ये थोड़ा पिछले इलेक्शन के अंदर वो जाके जनता दल का जो कैंडिडेट हमारे पास था ना सर, वो हमारी पार्टी में था, वो गोविंदराज करके, उसकी उसकी दोस्ती के लिए वो उसके साथ चला गया था कि नहीं, उसको क्या भरोसा था कि वो जीतता है मेरे सामने करके। उनकी उनकी दोस्ती की वजह से गए थे। ये वापस आज हमारी पार्टी में वापस आ गए, घर घर का आदमी घर को वापस आया। हमें ಇನ್ನೊಬ್ಬ ರವಿ ಕುಮಾರ್, रवि कुमार ये हाँ ये भी डी सी सबका वही हालत है सर। ये सब स्ट्रांग लीडर था और एक एक आदमी जो है ना, यानी
ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಹಳೆ ಕಾಂಗ್ರೆಸ್ನವರು ಹಳೆ ಕಾಂಗ್ರೆಸ್ನವರು ಎಲ್ಲ ಸ್ವಲ್ಪ ದಿನ ಬೇಜಾರು ಮಾಡಿಕೊಂಡು ಹೊರಗಡೆ ಹೋದರು, ಕಾಂಗ್ರೆಸ್ ಬಿಟ್ಟು ಬೇರೆ ಕಡೆ ಹೋದರು. ಆದರೆ ಕೂಡ ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆಡಳಿತ, ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವ ಎಲ್ಲ ಲೈಕ್ ಮಾಡಿ ಜನ ಮತ್ತೆ ಕಾಂಗ್ರೆಸ್ಗೆ ತಿರ್ಗಾ ಮತ್ತೆ ಮರಳಿ ನಮ್ಮ ಕಾಂಗ್ರೆಸ್ ಬಂದು ಜಾಯಿನ್ ಆಗ್ತಾ ಇದ್ದಾರೆ. ಎಲ್ಲರನ್ನೂ ನನ್ನ ನೇತೃತ್ವದಲ್ಲಿ ಎಲ್ಲರನ್ನೂ ಜಾಯಿನ್ ಮಾಡಿ ಜಮೀರ್ ಹತ್ರ ಕರ್ಕೊಂಡು ಹೋಗಿ ಜಮೀರ್ ಜಮೀರ್ ಮುಂದೆ ಎಲ್ಲರನ್ನೂ ಸೇರ್ಸೋಕೆ ಪ್ಲಾನ್ ಮಾಡ್ತಾ ಇದ್ದೀವಿ.
ಸೇರ್ಪಡೆ ಕಾರ್ಯಕ್ರಮ
ಎಲ್ಲ ಒಂದು ನೂರೈವತ್ತು ಜನ, ಇನ್ನೂರು ಜನ.
ಒಂದು ಶಕ್ತಿ ತರ ಬರುತ್ತೆ ಅಂತ ಕಾರ್ಯ.
ಎಲ್ಲ ಶಕ್ತಿ ಬರುತ್ತೆ. ನಾವೆಲ್ಲ ಸೇರಿದ ಮೇಲೆ ಎಲ್ಲ ಹಳೆ ಕಾಂಗ್ರೆಸ್ ಸ್ಟ್ರಾಂಗ್ ಪಿಲ್ಲರ್ಗಳು ಇವರೆಲ್ಲ. ಈ ಪಿಲ್ಲರ್ಗಳೆಲ್ಲ ಸೇರಿದ್ರೆ ಇನ್ನೂ ಸ್ಟ್ರಾಂಗ್ ಆಗ ಕೆಲಸಗಳಾಗುತ್ತೆ. ನಾವು ಗೆಲ್ಲೋದಂತೂ guarantee. B B M P Congress ಗೆಲ್ಲೋದು ಗ್ಯಾರಂಟಿ.
ಮುನ್ನೂರ ಅರವತ್ತೆಂಟು ಮಾಡಿದಾರಲ್ಲ ಸರ್.
ಮುನ್ನೂರ ಅರವತ್ತೆಂಟು ಮಾಡಲಿ. ನಮ್ಮ ಕಾಂಗ್ರೆಸ್ ನಮಗೆ ಐದು ಕಾರ್ಪೊರೇಷನಲ್ಲಿ ನಾಲ್ಕು ಕಾರ್ಪೊರೇಷನ್ ಅಂತೂ ನಾವು ಹಿಡಿತೀವಿ ಅಂತೂ ಗ್ಯಾರಂಟಿಯಾಗಿ ಹೇಳ್ತೀನಿ.
ನನ್ನ ಹೆಸರು ದೊರ್ರಾಜ್ ಅಂತ,
ಹಳೆ D C C member.
D C C member ಆಗಿದ್ದೆ. ಇವಾಗ ಎಮ್ ಸಿ ಕುಮಾರ್ ಅವರು ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಅವ್ರ ಜೊತೆಯಲ್ಲಿ ಇದ್ದು ನಾವು ಕಾಂಗ್ರೆಸ್ಗೆ ಮುನ್ನಕ್ಕೆ ನಾವು ಕಲ್.
ನಾನು ಎಸ್ ರವಿಕುಮಾರ್ ಆದಂಥವ್ರು. ನಾನು ಎಸ್ ಕೆ ಆರ್ ಮಾರ್ಕೆಟ್ ವಾರ್ಡ್ಗೆ ಡಿ ಸಿ ಸಿ ಮೆಂಬರ್ ಆಗಿ, ಚಾಮರಾಜಪೇಟೆ ಡಿ ಸಿ ಸಿ ಮೆಂಬರ್ ಆಗಿ ಒಂದು ಎಕ್ಸ್ ಆಗಿದ್ದೀನಿ. ಈಗಾಗಲೇ ನಾನು ಮೂವತ್ತು ಮೂವತ್ತೈದು ವರ್ಷಗಳಿಂದ ಚಿಕ್ಕಪೇಟೆ, ಹಳೆ ಚಿಕ್ಕಪೇಟೆಯಿಂದ ಈಗ ಹೊಸ ಚಾಮರಾಜಪೇಟೆವರೆಗೂ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಇದು ಮಾಡ್ಕೊಂಡು ಬಂದಿದ್ದೀವಿ. ಎಷ್ಟೋ ಎಂ ಪಿ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು, ಎಲ್ಲದೂ ಶ್ರಮೆಪಟ್ಟು ಬಂದ್ವಿ. ಕೆಲವು ಕಾರಣಾಂತರದಿಂದ ನಾವು ಮನಸ್ಸು ಬೇಜಾರಾಗಿ ಬಿಟ್ಟಿದ್ದೀವಿ. ಆದ ಕಾರಣ ಮತ್ತೆ ಚೈತನ್ಯಕ್ಕೆ ಈಗ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಅವರು ಎಲ್ಲ ಬಂದಿರೋದ್ರಿಂದ ಚೈತನ್ಯ ಚೆನ್ನಾಗಿ ಏರಿಯಾದಲ್ಲಿ ಕೆಲಸಗಳು ನಡೀತಾ ಇದೆ. ಈಗಾಗಲೇ ಈಗ ಶಾಸಕರಾದ ನೂತನ ಶಾಸಕರಾದಂಥ ಜಮೀರ್ ಅಹಮದ್ ಅವರು ಬಂದಿದ್ದಾರೆ. ಅವರು ಕೂಡ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಬಡವರ ಸೇವೆಗಾಗಿ ಮೂಲಭೂತ ಸೌಕರ್ಯಗಳು ಈಗೇನು ಎಲ್ಲ ಚಾಮರಾಜಪೇಟೆ ವಾರ್ಡಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಏನು ನಡೀತಾ ಇದೆ, ಅಭಿವೃದ್ಧಿ ಕಾರ್ಯಕ್ರಮದತ್ತ ಎಲ್ಲ ಕೆಲಸಗಳು ನಡೀತಾ ಇದೆ. ಆದ ಕಾರಣ ನಾವು ಅವರ ಇದು ಇದನ್ನು ನೋಡಿ ನಾವು ಇಲ್ಲಿ ಕಾಂಗ್ರೆಸ್ಗೆ ಮತ್ತೆ ಅವ್ರಿಗೆ ಬಲಗೊಳಿಸಿ.
ನಾನು ಇದಕ್ಕೆ ಮುಂಚೆ ಜಮೀರಣ್ಣನ ಜೊತೆಲೇ ಇದ್ದ ಕೆಲಸಗಳು ಮಾಡ್ತಾಯಿದ್ದೆ. ಮತದಾರ ದೃಷ್ಟಿಯಿಂದ ಎಸ್ ಸಿ ಎಸ್ ಟಿ ಒಂಟಿ ಮನೆ ಕಟ್ಟೋದು ಅದು ಇದು ಮಾಡ್ತಾಯಿದ್ದೆ. ಈಗ ಹೊಸದಾಗಿ ನಾನು ಜೆ ಡಿ ಎಸ್ಸಿಂದ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತೀನಿ. ಎಮ್ ಸಿ ಕುಮಾರ್ ಅವರ ನೇತೃತ್ವದಲ್ಲಿ ಜ ಸೇರ್ಪಡೆ ಆಗ್ತಾ ಇದ್ದೀನಿ ಕಾಂಗ್ರೆಸ್ಗೆ ಹೊಸದಾಗಿ. ಇನ್ನು ಮುಂದೆ ಇದು ನಮ್ಮ ಸ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ಆಡಳಿತ ದೃಷ್ಟಿಯಿಂದ ಸಾರ್ವಜನಿಕರಿಗೆ ತುಂಬ ತೊ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಗೃಹಭಾಗ್ಯ, ವಿದ್ಯಾಭಾಗ್ಯ ಮತ್ತು ಸೀನಿಯರ್ ಸಿಟಿಸನ್ಗೆ ಅನುಕೂಲ ಮಾಡ್ತಾಯಿದ್ದಾರೆ ಎಲ್ಲ ಎಸ್ ಸಿ ಎಸ್ ಟಿಗಳಿಗೂ. ಅದು ಅವರ ಹಿತದೃಷ್ಟಿಯಿಂದ ನಾನು ಮತ್ತೊಮ್ಮೆ ಹೊಸದಾಗಿ ಕಾಂಗ್ರೆಸ್ಸನ್ನು ಸೇರ್ಪಡೆ ಆಗ್ತಾ ಇದ್ದೀನಿ. ಇನ್ನೂ ಬಲಗೊಳಿಸ್ತೀನಿ ಕಾಂಗ್ರೆಸ್.